Vishwavani ಪತ್ರಿಕೆ, ವಿಶ್ವೇಶ್ವರ ಭಟ್ರು ಅವರು ಏನೇ ಮಾಡಿದ್ರೂ ಒಂದು ಹೊಸತನ ಇರುತ್ತೆ. ಈ ಸಲ ಮೂರು ಹೊಸತನ ನೋಡಿ, ಒಂದು Pravasi Prapancha ಅನ್ನುವಂಥ ಒಂದು ಪತ್ರಿಕೆಯನ್ನು ತರ್ತಿದ್ದಾರೆ. ಇದು ಇವತ್ತಿನ ದಿನಕ್ಕೆ ನಿಜವಾಗ್ಲೂ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಪತ್ರಿಕೆ. ಅದ್ರ ಜೊತೆಯಲ್ಲಿ ವೆಬ್ಸೈಟ್ ಬರ್ತಿದೆ, ಚಾನಲ್ ಬರ್ತಿದೆ. ನನಗೆ ತುಂಬ ಇಷ್ಟ ಆಗ್ತಿರೋದು ಈ ಮೂರನ್ನು ಬಿಡುಗಡೆ ಮಾಡ್ತಿರುವಂಥದ್ದು 4ನೇ ತಾರೀಕು. ಈ ಆಹ್ವಾನ ಪತ್ರಿಕೆ ಎಷ್ಟು ಸುಂದರವಾಗಿದೆ, ಇದರ ಹಿಂದಿರ್ತಕ್ಕಂಥ ಭಾವನೆ ನನಗೆ ಅರ್ಥ ಆಗುತ್ತೆ. ಯಾಕೆಂದರೆ ವಿಶ್ವೇಶ್ವರ ಭಟ್ರು ನೂರಾರು ಪುಸ್ತಕಗಳನ್ನು ತಂದಿದ್ದಾರೆ, ನೂರಾರು ದೇಶವನ್ನು ಸುತ್ತಿದ್ದಾರೆ. ದೇಶ ಸುತ್ತುತ್ತಾ ಕೋಶ ಓದಿದಷ್ಟೇ ಅದು ಅಷ್ಟು ಅನುಭವವನ್ನು ಕಟ್ಟಿಕೊಡುತ್ತೆ. ಅಂಥ ಅನುಭವವನ್ನು ಎಲ್ಲರನ್ನೂ ಕರ್ಕೊಂಡೋಗಿದ್ದಾರೆ. ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ಕೊಡೋದಂದರೆ ಏನು ಸುಮ್ಮನೆನಾ? ಯಾವ್ಯಾವ 9 ದೇಶ 1.5 ವರ್ಷದಲ್ಲಿ 9 ದೇಶಗಳಿಗೆ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಸುಮ್ಮನೆ ಹೋಗಲಿಲ್ಲ. ಅಲ್ಲಿರ್ತಕ್ಕಂಥ ರಾಯಭಾರಿಗಳನ್ನು, ಆ ಸಂಘಟನಾ ಶಕ್ತಿ ಭಟ್ರದು ನಮ್ಗೆ ಅರ್ಥ ಆಗೋದು ಆ ರಾಯಭಾರಿಗಳು ಬಂದು ಆ ಗೆಸ್ಟ್ಗಳು ಮತ್ತು ಅಲ್ಲಿರ್ತಕ್ಕಂಥ ನಮ್ಮ ಸಂಸ್ಕೃತಿಯನ್ನು ಅವರ ಸಂಸ್ಕೃತಿ ಜೊತೆಯಲ್ಲಿ ನಾವು ಕೊಡುಕೊಳ್ಳುವಿಕೆ ಥರದಲ್ಲಿ ನೋಡ್ತೀವಲ್ಲ, ಅದು ಅತ್ಯಂತ ದೊಡ್ಡ ಒಂದು ಅನುಭವವನ್ನು ಕಟ್ಟಿಕೊಡುತ್ತೆ. ಅಂತಹ ಅನುಭವ ನೂರಾರು ಅನುಭವವನ್ನು ನಮಗೆ ಕಟ್ಟಿಸ್ಕೊಟ್ರು ಭಟ್ರು. ನಾನು ಯಾವಾಗಲೂ ಕೂಡ ಆತ್ಮೀಯರಾದ ವಿಶ್ವೇಶ್ವರ ಭಟ್ರನ್ನ ಯಾವತ್ತೂ ಕೂಡ ನಮಗೆ ಮರೀಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರಿಗೂ ಯಾರ್ಯಾರು ಹೋಗಿದ್ದಾರೆ ಅವರೆಲ್ಲರೂ. ಇವತ್ತಿನ ದಿನ ನಾವು ಹೋದಂಥ ಅನುಭವ ಈ Pravasi Prapancha ಅನ್ನುವಂಥ ಈ ಪುಸ್ತಕದಲ್ಲಿ ವಾರ ವಾರಕ್ಕೆ ಬರುತ್ತಲ್ಲ, ಆಗ ನಿಮ್ಗೆ ಗೊತ್ತಾಗುತ್ತೆ ನಾನು ಏನು ಹೇಳಿದೆ, ಯಾಕೆ ಹೇಳಿದೆ ಅಂತ. ನಿಜಕ್ಕೂ ನನಗೆ ಖುಷಿ ಆಗ್ತಿದೆ. ಇವತ್ತಾದರೂ ಕನ್ನಡದಲ್ಲಿ ಒಂದು ಪ್ರವಾಸಿ ಪ್ರಪಂಚದ ಒಂದು ಪುಸ್ತಕ ಬರ್ತಿದೆ ಅಲ್ಲ, ಇದಕ್ಕಿಂತ ಸಂತೋಷ ಯಾವುದೂ ಇಲ್ಲ ರೀ. ಯಾಕೆಂದರೆ ಬೇರೆ ಬೇರೆ ದೇಶಕ್ಕೆ ಹೋದಾಗ ಪ್ರತಿ ಕಡೆಯೂ ಕೂಡ ನಮಗೆ ಒಂದೊಂದು ಸಣ್ಣ ಸಣ್ಣ ಲಿಟ್ರೇಚರ್ಗಳು ಸಿಕ್ಕುತ್ತೆ. ಅಲ್ಲಿಯ ಆ ತಾಣಗಳ ಬಗ್ಗೆ ವಿವರಗಳು, ಅಲ್ಲಿ ಹವಾಮಾನ ಇರ್ಬೋದು, ಅಲ್ಲಿಯ ಮಹಿಳೆಯ ಸ್ಥಿತಿಗತಿ ಇರ್ಬೋದು, ಅಲ್ಲಿರ್ತಕ್ಕಂಥ ಜನಜೀವನ ಇರ್ಬೋದು, ರಾಜಕೀಯ ಪರಿಸ್ಥಿತಿಗಳಿರ್ಬೋದು, ಪ್ರತಿ ಒಂದರ ಬಗ್ಗೆಯೂ ಕೂಡ ಅಷ್ಟು ಮಾಹಿತಿಗಳು ಸಿಗೋದು. ಬಟ್ ಹಾಗೆ ಈಗ ಭಟ್ರಂತೂ ಪ್ರತಿ ಮಾಹಿತಿಯನ್ನು ಒಂದೇ ಒಂದು ಇಂಚ್ ಬಿಡದೆ ಎಲ್ಲವನ್ನು ದಾಖಲಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ನನಗೆ ತುಂಬ ಖುಷಿಯಾಗಿದೆ. ಈ ಪತ್ರಿಕೆಯನ್ನು ನಾನು ಎದುರು ನೋಡ್ತಾ ಇದ್ದೀನಿ, ವೆಬ್ಸೈಟನ್ನು ಕೂಡ ನಾನು ಎದುರು ನೋಡ್ತಾ ಇದ್ದೀನಿ. ಹಾಗೆ ಈ ಚಾನಲ್ ಕೂಡ ನಮಗೆ ಅಷ್ಟೊಂದು ಉಪಯೋಗಕ್ಕೆ ಬರುವಂಥದ್ದು. ಇದು ಪ್ರತಿಯೊಬ್ಬ ಪ್ರವಾಸಿಗರಿಗೆ ಇವತ್ತಿನ ದಿನಕ್ಕೆ ಇಂಥ ಸ್ಟ್ರೆಸ್ಸಿಂದ ಹೊರಗೆ ಬರಬೇಕಲ್ಲ, ಹೊರಗೆ ಬರಬೇಕು ಅಂದರೆ ಪ್ರವಾಸಕ್ಕೆ ಹೋಗಬೇಕು. ಆ ಪ್ರವಾಸಕ್ಕೆ ಹೋಗೋರಿಗೆಲ್ಲರಿಗೂ ಈ ರೀತಿಯಾದಂಥ ಒಂದು ಮಾಹಿತಿಗಳು ಸಿಕ್ಬಿಟ್ರೆ ಆನಂದವಾಗಿ ಹೋಗಿ ಬರ್ತಾರೆ. ಅಂಥ ಒಂದು ಸುಂದರವಾದ ಕ್ಷಣವನ್ನು ತಂದಿಟ್ಟಿದ್ದಾರೆ ವಿಶ್ವವಾಣಿ ಪತ್ರಿಕೆ ಮತ್ತು ನಮ್ಮ ಭಟ್ರು ವಿಶ್ವೇಶ್ವರ ಭಟ್ರಿಗೆ ನನ್ನ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ನಾನು ಈ ಮೂಲಕ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.